ಎರಡು ನೂರು ಮೀಟರ್ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಾಗಿ ಬೀದರ್ನಿಂದ ಫ್ರೀಡಂ ಪಾರ್ಕ್ ಚಲೋ ಸ್ವಾಭಿಮಾನದ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ. ಚುನಾವಣೆಯ ಸಂದರ್ಭಗಳಲ್ಲಿ ಮಾತ್ರ ನಾವು ದಲಿತ ಪರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನದ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ನಾನು ದಲಿತ ರಾಮಯ್ಯ ಎಂದು ಹೇಳುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸುವಲ್ಲಿ ಸ್ಪಂದಿಸುತ್ತಿಲ್ಲ. ಬೇರೆ ರಾಜ್ಯದವರಿಗೆ ಬಾಬಾ ಸಾಹೇಬರ ಮೇಲಿರುವ ಅಭಿಮಾನ ನಮ್ಮ ರಾಜ್ಯದವರಿಗಿಲ್ಲ ಎನ್ನುವ ಹಿಂಸೆ ಆಗುತ್ತಿದೆ. ಯಾವ ಸಂವಿಧಾನದಿಂದ ಅಧಿಕಾರಕ್ಕೆ ಬಂದಿರುವ ಇವರುಗಳ ಮುಂದೆ ಸಂವಿಧಾನ ನೀಡಿ ಎಲ್ಲರಿಗೂ ಬೆಳಕಾಗಿರುವ ದಾರಿದೀಪವಾಗಿರುವ ಮಹಾನ್ ಪುರುಷನ ಮೂರ್ತಿ ಸ್ಥಾಪನೆಗೆ ಕಾಲ್ನಡಿಗೆ ಮೂಲಕ ಕೇಳಿಕೊಳ್ಳುವ ಪರಿಸ್ಥಿತಿ ಬಂದೊದಗಿದ್ದು ನಿಜಕ್ಕೂ ವಿಷಾದದ ಸಂಗತಿ. ಹೀಗಾಗಿ ಲಕ್ಷಕ್ಕೂ ಅಧಿಕ ಜನ ಫ್ರೀಡಂ ಪಾರ್ಕ್ನಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಸೇರುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಭೀಮ್ ಪ್ರಜಾ ಸಂಘ ಬೆಂಗಳೂರು ಪಾದಯಾತ್ರೆ ರೂವಾರಿಗಳು ರಾಜ್ಯಾಧ್ಯಕ್ಷರು ವೈಟ್ಫೀಲ್ಡ್ ಮುರುಗೇಶ್, ಆರ್ಪಿಐ ಅಂಬೇಡ್ಕರ್ ಪಕ್ಷ ಕರ್ನಾಟಕ ರಾಜ್ಯಾಧ್ಯಕ್ಷರು.
ಅಂತಹ ಸರ್ಕಾರಗಳು ಹೇಗೆ ಮೋದಿಯವರು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಸುಮಾರು ಸಾವಿರಾರು ಕೋಟಿ
ಸಂಸ್ಕೃತಿ ಭಾಷೆ, ಆದರೆ ಲಿಪಿಗಳು ಯಾವುದು? ಹಿಂದಿ. ಆ ಹಿಂದಿ ಲಿಪಿಗಳು ಅಂದರೆ ಈಗ ಅದನ್ನು ಕನ್ನಡ ಅಂತ ಯಾರಾದರೂ ಹೇಳೋಕೆ ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗಲ್ಲ. ಹಂಗಾಗಿ ಅದನ್ನು ನಾವು.
ರಿಜಿಸ್ಟರ್ ಇದರ ವತಿಯಿಂದ ಸ್ವಾಭಿಮಾನಿಗಳ ನಲವತ್ತು ದಿನಗಳ ಕಾಲ್ನಡಿಗೆ ಜಾಥಾ ವಿಶೇಷವಾಗಿ ಕರ್ನಾಟಕ.
ನಮೋ ಬುದ್ಧಾಯ, ಶರಣು ಶರಣಾರ್ಥಿ, ಜೈ ಭೀಮ್. ಇವತ್ತು ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕ್ಷಣವನ್ನು ಉದ್ದೇಶಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನನ್ನ ಪಕ್ಕದಲ್ಲಿ ವೈಟ್ಫೀಲ್ಡ್ನ ಮುರುಗೇಶ್ ಅಂತ ಕೂತಿದ್ದಾರೆ. ಭೀಮ್ ಪ್ರಜಾ ಸಂಘ ರಿಜಿಸ್ಟರ್ಡ್ ಅದರ ಸಂಸ್ಥಾಪಕ ಅಧ್ಯಕ್ಷರು. ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಹೇಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಹಳ ದೊಡ್ಡ ಮಟ್ಟದಲ್ಲಿ ಏನಲ್ಲಿನ ಸರ್ಕಾರಗಳು ನಿರ್ಮಾಣ ಮಾಡಿವೆ, ಕರ್ನಾಟಕದಲ್ಲೂ ಕೂಡ ನಮ್ಮ ದಲಿತರಲ್ಲ, ಇಡೀ ಬಹುಜನರ ಈ ದೇಶದ ಅಸ್ಮಿತೆಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುಮಾರು ಇನ್ನೂರು ಮೀಟರ್ ಅಡಿಯ ಎತ್ತರದ ಒಂದು ಪುತ್ಥಳಿಯನ್ನು ಕರ್ನಾಟಕದಲ್ಲೂ ಕೂಡ ಆಗಬೇಕು. ಈ ಜಗತ್ತು ಈ ಈ ದೇಶವನ್ನು ಕರ್ನಾಟಕದ ಕಡೆ ಮುಖ ಮಾಡಿ ನೋಡಬೇಕು. ಬಾಬಾ ಸಾಹೇಬ್ರು ನೋಡಿದ್ರೆ ಎಲ್ರಿಗೂ ಒಂದು ಗೌರವದ ಮನೋಭಾವನೆ ಮೂಡಬೇಕಂಥೇಳಿ ಪ್ರಪ್ರಥಮವಾಗಿ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಅವರು ಕರ್ನಾಟಕದಲ್ಲಿ ಬಿ ಶರಣರ ನಾಡು ಸಮಾನತೆಯನ್ನು ನೀಡಿರ್ತಕ್ಕಂಥ ಕಾಯಕವೇ ಕೈಲಾಸದ ರೂವಾರಿಯಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನ ಒಂದು ಈ ನೆಲದಲ್ಲಿ ಓಡಾಡಿರ್ತಕ್ಕಂಥ ನಾಡಿನಲ್ಲಿ ನಾಡಿದ್ದು ಆರನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಬೆಂಗಳೂರಿನ ತಂಡ ಇವರು ಸುಮಾರು ನಲವತ್ತು ದಿನಗಳ ಕಾಲ ಸ್ವಾಭಿಮಾನದ ಕಾಲ್ನಡಿಗೆ ಜಾಥಾ ಅಂತ ಹೇಳಿ ಮಾಡಿ ಬಾಬಾ ಸಾಹೇಬರ ಪುತ್ಥಳಿಯನ್ನು ಕರ್ನಾಟಕದಲ್ಲಿ ನಿರ್ಮಾಣ ಮಾಡಬೇಕು ಕರ್ನಾಟಕ ಸರ್ಕಾರ ಅಂತೇಳಿ ಅವರ ಗಮನ ಸೆಳೆಯುವ ನಿಟ್ಟಿನಲ್ಲಿ ಈ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ಸುಮಾರು ಸಂಘಟನೆಗಳನ್ನು ನಾವು ಇವತ್ತು ಕೈ ಜೋಡಿಸಿದ್ವಿ. ಐದು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಪ್ರಥಮವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಮತ್ತೆ ಮನವಿಯನ್ನು ಸಲ್ಲಿಸ್ತಾರೆ ಉಪ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಯವರಿಗೆ. ಅದಾದಮೇಲೆ ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸ್ವಾಭಿಮಾನಕ್ಕಾಗಿ ಹೋರಾಟವನ್ನು ಹಮ್ಮಿಕೊಳ್ತಾರೆ. ಎಲ್ಲಿ? ಫ್ರೀಡಂ ಪಾರ್ಕಲ್ಲಿ. ಅದು ಆದರೂ ಕೂಡ ಸಂವಿಧಾನ ಬಗ್ಗೆ ಮಾತಾಡೋರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡುವಂತಹ ಸರ್ಕಾರಗಳು ಹೇಗೆ ಮೋದಿಯವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡಿ ಏನು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ, ಹಾಗೆ ಬಾಬಾ ಸಾಹೇಬ್ರದ್ದು ಮಾಡಿದಾಗ ಇಡೀ ಜಗತ್ತು ಯಾಕೆ ಇಷ್ಟು ದೊಡ್ಡದು ಮಾಡಿದ್ದಾರೆ, ಬಾಬಾ ಸಾಹೇಬ್ರ ಶಕ್ತಿ ಏನು, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಬಾಬಾ ಸಾಹೇಬ್ರ ಬಗ್ಗೆ ಪ್ರತಿಯೊಂದು ಮಗು ಕೂಡ, ವಿದ್ಯಾರ್ಥಿ ಕೂಡ, ಹಿರಿಯರು ಕೂಡ ಮಾತಾಡಬೇಕು. ಬಾಬಾ ಸಾಹೇಬ್ರು ಇಷ್ಟು ದೊಡ್ಡ ಶಕ್ತಿ ಏಕೆ, ಬಾಬಾ ಸಾಹೇಬರು ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಏನೆಲ್ಲ ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಚಳುವಳಿಯನ್ನು ನಮ್ಮ ಸಹೋದರಗಳಾಗಿರ್ಬೋದು. ಇದ್ರ ಜೊತೆಲಿ ಇವರು ಇನ್ನೊಂದು ಬೇಡಿಕೆ ಏನಂದರೆ, ದಲಿತರಿಗೆ ಬೇಸಿಕ್ ನೀಡ್ ಆಗಿರ್ತಕ್ಕಂಥ ಸ್ಮಶಾನ ಭೂಮಿಗಳು ಪ್ರತಿ ತಾಲೂಕಾ ಗ್ರಾಮಕ್ಕೊಂದಾದರೂ ಸ್ಮಶಾನ ಭೂಮಿ ಇರಬೇಕು. ಅವ್ರು ದಲಿತರು ತಿರ್ಕೊಂಡ್ರೆ ಅವರಿಗೆ ಎಷ್ಟೋ ಜನರ ಕಡೆ ಜಮೀನು ಹೊಲ ಇರೋದ್ರಲ್ಲ ಇರೋದಿಲ್ಲ, ಅಲ್ಲಿ ಅವರಿಗೆ ಹೂಳ್ಲಿಕ್ಕೆ ಸತ್ತಾಗಾದರೂ ಸ್ವಾಭಿಮಾನದಿಂದ ಅವ್ರಿಗೆ ಹೂಳ್ಲಿಕ್ಕೆ ಒಂದು ಅವಕಾಶ ಆಗಬೇಕು. ಇದ್ರ ಜೊತೆಲಿ I A S I P S training centre ಆಗಬೇಕು. ಆಮೇಲೆ ಅವರು ಲಾಂಛನದ ಬಗ್ಗೆ ಅದು ಬೇರೆ ಇದರಲ್ಲಿದೆ, ಹಿಂದಿಯಲ್ಲಿ ಸಂಸ್ಕೃತಿಯಲ್ಲಿದೆ, ಅದು ಕನ್ನಡದಲ್ಲಿ ಆಗಬೇಕು ಅಂತ ಅವರೊಂದು ಬೇಡಿಕೆ ಇದೆ.
ಹಿಂದಿ, ಕನ್ನಡ.
ಹಾಗಾಗಿ ಅದ್ರ ಜೊತೆಲಿ ಸಾಕಷ್ಟು ಇನ್ನೊಂದು ಸನ್ನತಿಯ ಒಂದು ಬೌದ್ಧ ಅಭಿವೃದ್ಧಿ ಮಂಡಳಿ ಆಗಿರ್ಬೋದು, ಪ್ರಾಧಿಕಾರ ಆಗಿರ್ಬೋದು, ಅದು ಕೂಡ ರಚನೆ ಮಾಡ್ಬೇಕಂತೇಳಿ ಘನವೆತ್ತ ಸರ್ಕಾರಕ್ಕೆ ಅವರ ಬೇಡಿಕೆಯಾಗಿದೆ. ಹಾಗಾಗಿ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಪರ, ಬಸವ ಪರ, ಕನ್ನಡ ಪರ, ಮೈನಾರಿಟಿ ಪರ, ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳು, ಎಲ್ಲ ಮಹಿಳಾ ತಾಯಂದಿರು, ಯುವಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಿನಾಂಕ ಆರು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಬೀದರ್ನಲ್ಲಿ ಈ ಒಂದು ಕಾಲ್ನಡಿಗೆ ಜಾಥಾ ಚಾಲನೆ ಆಗಲಿದೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ, ಇದು ಯಾರ್ದು ವೈಯಕ್ತಿಕ ಕಾರ್ಯಕ್ರಮ ಅಲ್ಲ, ಇದು ನಮ್ಮೆಲ್ಲರ ಭಾವನಾತ್ಮಕ ಕಾರ್ಯಕ್ರಮ, ನಮ್ಮೆಲ್ಲರ ಕಾರ್ಯಕ್ರಮ ಆಗಿರೋದ್ರಿಂದ ತಾವು ಈ ನಾವು ಇವತ್ತೇನು ಮನವಿ ಮಾಡ್ಕೊತೀವಿ ಇದನ್ನೇ ತಮ್ಮ ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತೀರಿ ಅಂತೇಳಿ ನಾವು ಮಹೇಶ್ ಗೋರ್ನಾಳ್ಕರ್ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಧನ್ಯವಾದಗಳು.
ಮಹೇಶ್ ಗೋರ್ನಾಳ್ಕರ್, ಭೀಮ್ ಪ್ರಜಾ ಸಂಘ ಬೆಂಗಳೂರು ಉಪಾಧ್ಯಕ್ಷರು ಬೊಮ್ಮಸಂದ್ರ ಮುನಿರಾಜು, ಪ್ರಕಾಶ್ ರಾವಣ ಮುಖಂಡರು, ದಲಿತ ಯುನಿಟಿ ಮೂವ್ಮೆಂಟ್ ಬೀದರ್, ರಾಷ್ಟ್ರೀಯ ದಲಿತ ಸರ್ವಜನ ವಿಮೋಚನಾ ವೇದಿಕೆ ಕರ್ನಾಟಕ ರಾಜ್ಯಾಧ್ಯಕ್ಷ ಎಜಿ ಕೃಷ್ಣಮೂರ್ತಿ, ಭೀಮ್ ಪ್ರಜಾ ಸಂಘ ಕರ್ನಾಟಕ ಮುಖಂಡರು ಸಿ ನಾಗರಾಜು, ಯುವ ಮುಖಂಡರು ಬೆಂಗಳೂರು ಮುನಿರಾಜ್ ಅರವಿಂದ್ ಬಸೂಡಿ, ಯುವ ಮುಖಂಡರು ಬೆಂಗಳೂರು ಶರಣು ಫುಲೆ, ಅಧ್ಯಕ್ಷರು ಮಹಾತ್ಮ ಜ್ಯೋತಿಬಾಯಿ ಫುಲೆ ಸಾಂಸ್ಕೃತಿಕ ಸಂಘ ಬೀದರ್, ರಮೇಶ್ ಮಾಲೆ ಪ್ರಧಾನ ಕಾರ್ಯದರ್ಶಿ ದಲಿತ ವಿದ್ಯಾರ್ಥಿ ಪರಿಷತ್ತು ಬೀದರ್ನ ಯುವ ಮುಖಂಡರು ಬೀದರ್, ಶಿವಕುಮಾರ್ ರಾಂಪುರ್ ಯುವ ಮುಖಂಡರು Bidar. Rohan Manohar, C nine Kannada, Bidar.